ಚೆನ್ನಾಗಿ ಓದ್ತೀರಿ. ನೀವು ಓದೋ ಟೈಮಲ್ಲಿ ನಿಮ್ಮ ಪುಸ್ತಕದಲ್ಲಿ ನಿಮ್ಮ ತಂದೆ ತಾಯಿ ಕೂಲಿ ಕೆಲಸ ಮಾಡೋಂಥ ಆ ಇದು ಕಾಣಬೇಕು ನೀವು. ಅಲ್ಲಿ ಆ ನಮ್ಮ ಅಪ್ಪ ಏನೋ ಆ ಯಾವ್ದಾದ್ರು ಕಲ್ಲು ಗಿಲ್ಲು ಒತ್ತಿಗೆ ಸಾಕಾಗತ್ತಲ್ಲ, ಆ ಒಂದು ಇಮೇಜ್ನ ಬುಕ್ಕದಲ್ಲಿ ಕಂಡ್ರೆಗಿನ ಬುಕ್ಕ ಎಂಥ ಬುಕ್ಕನಾಗಲಿ ನಿಮ್ಮ ತಲೆಗ ಆ ಸೇವ್ ಆತದ ಗೊತ್ತಿರಲಿ. ಇಲ್ಲ ಅಂತಂದ್ರೆಗಿನ ನೀವು ಆರಾಮ್ ರಾಜರಿದ್ದಂಗ ಹೈಫೈ ದೊಡ್ಡ ದೊಡ್ಡ ಮಾಲ್ನ್ಯಾಗ ಹೋಗಿ ಫಿಲ್ಮ್ ನೋಡ್ತೀವಿ, ಅವ್ರು ತೋರಿಸ್ತಾರ ಇವ್ರು ತೋರಿಸ್ತಾರ, ಅವೆಲ್ಲ ಎಷ್ಟು ಅವು ನಮ್ಗೆ ಕರೆಕ್ಟಾಗಿ ಏನಂತ ಕೊಟ್ರೆಗಿನ ಫಸ್ಟ್ ನಿಮ್ಮ ಡೆವಲಪ್ಮೆಂಟ್ ಆದ್ಮೇಲೆ ಅವೆಲ್ಲ ಆ ಕೆಲಸ ಮಾಡೋಂತ್ರಿ. ಪಾಪ ಎಷ್ಟೋ ಆ ಮಾಲ್ನ್ಯಾಗ ಕೆಲಸ ಮಾಡ್ತಿರ್ತಾರ, ಓರಿಯನ್ ಮಾಲ್ನ್ಯಾಗ ಆಗಿರ್ಬೋದು, ಇಲ್ಲ ಜೊಮೊಟೊ ಆಗಿರ್ಬೋದು, ಇಲ್ಲಾಂದ್ರೆ ಆ ಸ್ವಿಗ್ಗಿ ಆಗಿರ್ಬೋದು, ಇಲ್ಲಾಂದ್ರೆ ಯಾವುದೋ ಆ ಐಸ್ ಕ್ರೀಮ್ ಗೀಸ್ ಕ್ರೀಮ್ ಮಾರೋರೆಲ್ಲ ತರಗತಿ ನೋಡ್ತಿರ್ತಾರೆ. ಅವಾಗ ಮೀಟ್ ಆದಾಗ ಆ ಹೇಳ್ತಿರ್ತಾರ, ಪಾಪ ಕಷ್ಟ ಭಾಳ, ಆ ಹೇಳತ್ತಿರೋದು ಅಷ್ಟು ಕಷ್ಟ ಇರ್ತಾವ. ಬಟ್ ಸ್ಟಡಿ ಮಾತ್ರ ನಿರಂತರವಾಗಿರಲಿ, ಎಂಥ ಕಷ್ಟನ ಬರಲಿ, ಫೇಲ್ ಆಗ್ಬೋದು ಇವತ್ತು ನಾವು, ನೆಕ್ಸ್ಟ್ ಟೈಮಿಗೆ ನಾವು ಪಾಸ್ ಆಗೇ ಆಗ್ತೀವಿ ಅಂತ ಅನ್ಬೇಕು. ಟೆನ್ಷನ್ ಮಾಡ್ಕೋಬಾರ್ದು. ಟೆನ್ಷನ್ ಮಾಡ್ಕೊಂಡ್ಬಿಡ್ತಾವ, ಓ ಡಿಸೆಂಬರ್ಗೆ ಎಕ್ಸಾಮ್ ಅಂತ, ಡಿಸೆಂಬರ್ ಎಕ್ಸಾಮ್ ಅಂತ, ಏನು ಓದ್ಬೇಕು ಏನು ಓದ್ಬಾರ್ದು ಅಂತ ಗೊತ್ತಾಗ ಕಾನ್ಫಿಡೆನ್ಸ್ ಆಗಿ ಓದ್ಕೇರಿ.
ಬಹಳ ಸರಿಯಾಗಿ
ಯಾಕಂದ್ರೆ ಬೆಳಕರಟಿಗೆ ಇರ್ತೀವಿಲ್ಲ ಗೊತ್ತಿಲ್ಲ, ಕರೆಕ್ಟಾಗಿ ಇದ್ದಿಷ್ಟು ದಿನ ಸರಿಯಾಗಿ ಏನ್ ಮಾಡ್ಬೇಕು, ನೀವು ಏನ್ ಮಾಡ್ಬೇಕು, ಓದ್ಕೋಬೇಕು ನೀವು. ಅದು ಬಿಟ್ಟು ಸುಮ್ಮನೆ ಕುಂದ್ರಬಾರ್ದು, ನೀಟಾಗಿ. ಮತ್ತೆ ಆ ಹಸಿವು ಅಂದ್ರೆ ಬಹಳ ಆ ಕೆಟ್ಟದ್ದು ಹೌದಿಲ್ಲ. ಪಾಪ ಊಟ, ಆ ಊಟ ಇರ್ಲಾರ್ದವ್ರಿಗೆ ಊಟ ಹಾಕ್ರಿ. ನೀವೇನೋ ಬೈ ಚಾನ್ಸ್ ಏನೋ ತರಗತಿ ನೋಡೋರು ಆ ಊಟ ಮಾಡಿಸ್ಬೇಕಂದ್ರೆ ಏನೋ ಒಬ್ಬನ ಆಲ್ರೆಡಿ ಆ ದುಡ್ಡು ಇರ್ತಾವ, ಏ ಊಟಕ್ಕೆ ಮಾಡಿ ಅಂತ ಆ ಇದ್ದವರಿಗೆ ಕರ್ಕೊಂಡೋಗಿ ಊಟ ಮಾಡಿಸೋದಲ್ಲ. ಊಟ ಮಾಡಿಸಿರಿ ನಿಮ್ಗೆ ಪುಣ್ಯ ಬರ್ತದೆ, ಅದು ಗೊತ್ತಿರೋ. ನೋಡ್ರಿ, ಜಾಗತಿಕ ಇದ್ದವನಿಗೆ ಕರ್ಕೊಂಡೋಗಿ ಅವ್ನು ಯಾವನೋ ಆ ನೌಕರಿ ಮಾಡ್ತಿರ್ತಾನೆ, ಅವನಿಗೆ ಕರ್ಕೊಂಡೋಗಿ ಊಟ ಹಾಕ್ಸೋದು, ಇಲ್ಲಾಂದ್ರೆ ಆ ಶ್ರೀಮಂತರಿಗೆ ಊಟ ಕೊಡೋದಲ್ಲ. ಬಡವರಿಗೆ ಇದ್ದವರಿಗೆ ಮನೆ ಸುತ್ತಲೂ ಇರ್ತಾವ, ಆ ದೊಡ್ಡ ಶ್ರೀಮಂತರು ಇರ್ತಾರ, ಆ ಪಕ್ಕದಾಗ ಇದ್ದವರಿಗೆ ಏನಂದ್ರೆ ಊಟ ಗಿಟ ಒಳಗೆ ಕರೆಸಿ ಊಟ ಹಾಕೋದ್ರಿಂದ ಆ ನಿಮ್ಗೆ ಪುಣ್ಯ ಬರ್ತದೆ, ಅದು ನಿಮ್ಗೆ ಗೊತ್ತಿರಲಿ, ಭಾಳ ಇಂಪಾರ್ಟೆಂಟ್ ಐತೆ. ಕರೆಕ್ಟಾಗಿ ತಿಳ್ಕರಿ. ಮುಂದೆ ಆ ಟೈಮ್ ಭಾಳ ಐತಿ, 2 ಆಯ್ತು, ಕರೆಕ್ಟಾಗಿ ತಿಳ್ಕರಿ. ಇಲ್ಲಿಗೆ ಇವತ್ತಿನ ತರಗತಿ ಮುಗೀತು. ನಾವು ಸ್ಟಡಿ ಮಾಡ್ಬೇಕಾಗ್ತದೆ, ಕರೆಕ್ಟಾಗಿ ಓದ್ಕೇರಿ. ಮತ್ತೆ ಏನ ಆ ಕರೆಂಟ್ ಅಫೇರ್ಸ್ ಇಷ್ಟೇ ಅಂತಲ್ಲ, ಇನ್ನ ನ್ಯೂಸ್ ಪೇಪರ್ ಓದ್ಬೇಕ್ರಿ ನಾವು. ನೋಡ್ರಿ ಈಗ ಆ ಪ್ರಜಾವಾಣಿ, ಪೇವಾಣಿ, ವಿಜಯ ಕರ್ನಾಟಕ, ಸಂಯುಕ್ತ ಕರ್ನಾಟಕ, ಇಲ್ಲ ಕನ್ನಡ ಪ್ರಭ, ಇಲ್ಲೊಂದು ಆ ನ್ಯೂಸ್ ಡೈರೆಕ್ಟಾಗಿ ಆ ಲೈವ್ ನೋಡ್ಬೇಕು, ಸರಿಯಾಗಿ ಓದ್ಕೋಬೇಕು, ಪಾಸಿಟಿವ್ನೆಸ್ ಇರಬೇಕು. ಮತ್ತೇನಂದ್ರೆ ಆ ಖುಷಿಯಾಗಿರ್ಬೇಕು, ಅಳಬಾರ್ದು. ಯಾವ ನನಗೆ ಅದಾಯ್ತು, ಇಲ್ಲ ನನಗೆ ಇದಾಯ್ತು, ನನಗೆ ನಾನು ಓದಕತ್ತೀನಿ ನೆನಪು, ಅದೆಲ್ಲರಿಗೆ ಇದ್ದಿದ್ದೇ ಸಮಸ್ಯೆ ಹೌದಿಲ್ಲ. ನಾವು ಓದ್ಬೇಕು ಬರಿಬೇಕು, ಓದ್ಬೇಕು ಬರಿಬೇಕು, ಅವಾಗ ಆ ನೆನ್ಪಿಡ್ತೇವ. ಬರೇ ಓದ್ಕೊಂಡು ಕುಂದ್ರದಲ್ಲ, ಕಾಲ್ ಮೇಲೆ ಕಾಲಾಗೆ ಹಿಂಗೆ ಅಳಾಡ್ಸ್ಕೊಂಡು ಕುಂದ್ರದಲ್ಲ. ಯಾಕಂದ್ರೆ ಮನ್ಯಾಗ ಅಲ್ಲಿ ಕೆಲಸ ಕೂಲಿ ಕೆಲಸ ಮಾಡ್ತಾ ಕಾಲ್ ಮೇಲೆ ಕಾಲು ಹಾಕ್ಲೇಬಾರ್ದು. ನಾವು ಸುಮ್ಮನೆ ತಗ್ಗಿ ಬಗ್ಗಿ ಓದೋದು ಕಲಿಬೇಕು, ಬುದ್ಧಿವಂತರಾಗ್ಬೇಕ. ಬುದ್ಧಿವಂತರಾದಾಗ ಮಾತ್ರ ನಮ್ಮ ಮನೆ ಏನಂತ ಹೇಳ್ರಿ ಆ ಸುಧಾರಣೆ ಆಗ್ತದ. ಇಲ್ಲ ಅಂತಂದ್ರೆಗಿನ ಬರೀ ಅಹಂಕಾರದ ಮಾತಾಡೋದು, ಇಲ್ಲಾಂದ್ರೆ ಆ ಕಡೆ ಹೋಗೋದು ಈ ಕಡೆ ಹೋಗೋದು, ಅವನ ಬಗ್ಗೆ ಇವನ್ ಬಗ್ಗೆ ಎದಕ್ ಬೇಕು? ಆ ಇರೋಷ್ಟು ದಿನ ಆ ಖುಷಿಯಾಗಿದ್ದು ಹೋಗ್ಬಿಡಕಂತ ಪರ್ಫೆಕ್ಟಾಗಿ ಅಪ್ಡೇಟ್ ಮಾಡ್ಕೇರಿ, ಚೆನ್ನಾಗಿ ಇರ್ಲಿ ಬಿಡಿ. ಡಿಸೆಂಬರ್ ಎಕ್ಸಾಮ್ ಏನ್ ದೊಡ್ಡ ಮಾತು ಆಯ್ತು, ಓದಮ್ಮ, ಒಂದು ಕ್ವಶನ್ ನಾಲ್ಕು ಆಪ್ಷನ್ಸ್ ಇರ್ತಾವ ಅನ್ಕೇಸೆ ಆ ಪೀಸ್ಫುಲ್ ಮೈಂಡ್ ಇಟ್ಕೊಂಡ್ರೆ ಮಾತ್ರ ನಾವು ಸಕ್ಸಸ್ ಆಗ್ತೀವಿ. ಡಿಸೆಂಬರ್ ಎಕ್ಸಾಮ್, ಜನವರಿ ಎಕ್ಸಾಮ್, ಇಲ್ಲ ಫೆಬ್ರವರಿ ಎಕ್ಸಾಮ್ ಅಂತ ಜೀವ ಡಗ್ ಅಂದ್ರೆ ಅಂತೀಕರೆ ಅದೇ ರೀತಿ ನಮ್ಮನ್ನು ಕ್ರಿಯೇಟ್ ಆಗಿ ಮೈಂಡ್ ಏನಾಗ್ಬಿಡ್ತಲ್ರಿ, ಬ್ಲಾಕ್ ಆಗಿಬಿಡ್ತದ, ಓದಕ್ಕಾಗೋದಿಲ್ಲ, ಯಾವ್ದು ಓದ್ಲಿ ಯಾವ್ದಿಲ್ಲ ಅನ್ಕೇಸೆ ಒಂಥರ ಚಂಚಲ ಮಂಚಲ ಉಂಟಾಕೇಸೆ ನಾವು ಟೈಮೇ ವೇಸ್ಟ್ ಮಾಡಿಬಿಡ್ತೀವಿ. ನೀವೇನೇ ಎಕ್ಸಾಮ್ ನಾಳೆನೇ ಇರಲಿ ಸ್ಟಡಿ ಮಾಡ್ರಿ, ನಮ್ಗೆ ಏನೇ ಇರಲಿ ಎಲ್ಲರಿಗೂ ಒಂದೇ ಸಮಯ ಕೊಟ್ಟಾರ, ಕರೆಕ್ಟಾಗಿ ಅಪ್ಡೇಟ್ ಮಾಡ್ತೀರಿ. ಇನ್ನೂ ಭಾಳಷ್ಟು ಟೈಮ್ ಐತೆ. ಎಲ್ಲ ಕ್ವಶನ್ ಪೇಪರ್ಸು, ಎಲ್ಲ ಆ ನ್ಯೂಸ್ ಪೇಪರ್ಸು, 5 to 10 book ಕರೆಕ್ಟಾಗಿ ಓದ್ತೀರಿ. ಯಾಕಂದ್ರೆ ಮನ್ಯಾಗ ಗಂಗಳ ತೆಂಬಿಗೆಲ್ಲ ಸೊಟ್ಟ ಪುಟ್ಟ ಇದಾವ, ಅವೆಲ್ಲ ಸೀದಾ ಮಾಡ್ಬೇಕಂದ್ರೆ ಏನ ಒಂದು ಮೇನ್ ಇಂಪಾರ್ಟೆಂಟ್ ಅಸ್ತ್ರನೇ ಪೆನ್. ಅದು ಪೆನ್ ಇಲ್ಲ ಅಂತಂದ್ರೆ ಗಂಗಳ ತೆಂಬಿಗೆ ಸೊಟ್ಟ ಪುಟ್ಟ ಇದ್ದು ಸೊಟ್ಟ ಪುಟ್ಟನೇ ಇರ್ತಾವ. ಕರೆಕ್ಟಾಗಿ ಸ್ಟಡಿ ಮಾಡಿ, ಕರೆಕ್ಟಾಗಿ ಓದ್ಕೇರಿ, ಭಾಳ ಇಂಪಾರ್ಟೆಂಟ್ ಐತೆ. ಪೀಸ್ಫುಲ್ ಮೈಂಡ್ ಭಾಳ ಇಂಪಾರ್ಟೆಂಟು. ಅಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ ಇವತ್ತು ಸಾಯಂಕಾಲ ಇಲ್ಲಾಂದ್ರೆ ಆ ನಾಳೆ ಭೇಟಾಗೋಣ ಅಂತ. ತುಂಬ ಧನ್ಯವಾದಗಳು. ಈಗ ಟಿಫಿನ್ ಗಿಫಿನ್ ಮಾಡಿಕೆ ಸರ ಮತ್ತೆ ಒಂದು ತಾಸು ರೆಸ್ಟ್ ಮಾಡಿ ಮತ್ತೆ ಓದೋಕೆ ಸ್ಟಾರ್ಟ್ ಮಾಡಿರಿ. ತುಂಬ ಧನ್ಯವಾದಗಳು. ಬಾಯ್.